ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅರಳುವುದೇ ಅನುರಾಗದ ಅಲೆ 2ರ ಪ್ರೋಮೋ. ವೀಕ್ಷಕರೇ, ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಇವತ್ತಿನ ಎಪಿಸೋಡ್ ಹಾಕೋಕ್ಕಾಗ್ತಿಲ್ಲ, ಪ್ರೋಮೋ ಮಾತ್ರ ಹಾಕ್ತಾ ಇದ್ದೀನಿ. Sorry for the inconvenience. ಅವನು ಮೊದಲ ಬಾರಿ ಅವಳ ಹೆಣ್ತನವನ್ನು ಜಾಗೃತಗೊಳಿಸಿದ್ದ. ಗಂಡು ಹೆಣ್ಣಿನ ಪವಿತ್ರ ಮಿಲನದ ಬಗ್ಗೆ ಅರಿವು ಮೂಡಿಸುವಂತಿದ್ದ ಮೆಡಿಕಲ್ ಸೈನ್ಸ್ಗೆ ಸಂಬಂಧಪಟ್ಟ ಪುಸ್ತಕಗಳನ್ನು ಕೊಟ್ಟಿದ್ದ. ಮೊಗ್ಗಾಗಿದ್ದ ಅವಳ ಮನಸ್ಸನ್ನು ಅರಳಿಸಿದ್ದ. ಅಂದಿನಿಂದ ಅವನೊಂದಿಗಿನ ಆತ್ಮೀಯತೆ ಮತ್ತೂ ಜಾಸ್ತಿಯಾಗಿತ್ತು ಸಮ್ಮುಗೆ. ಸ್ಪಂದನ ತನ್ನ ಗೆಳತಿಯರ ಬಳಿ ವಿಚಾರಿಸಿಕೊಳ್ಳುತ್ತಿದ್ದಳು. ಹಾಗಾದರೆ ನೀವೆಲ್ಲರೂ ನನ್ನ ಬೆಸ್ಟ್ ಫ್ರೆಂಡ್ಸ್ ಅಂತ ಆಯಿತು. ನಿಮ್ಮ ಗೆಳತಿಗಾದ ಅವಮಾನ ನಿಮಗೂ ಆದ ಹಾಗೆ ತಾನೇ ಎಂದು ಅವರನ್ನು ಉದ್ದೇಶಿಸಿ ಕೇಳಿದಾಗ ಎಸ್ ಎಸ್ ಮತ್ತೆ ಎಲ್ಲರೂ ಒಕ್ಕೊರಲಿನಿಂದ ಉತ್ತರಿಸಿದ್ದರು. ಹಾಗಾದರೆ ನನಗೆ ಅವಮಾನ ಆದರೆ ನಿಮಗೂ ಅವಮಾನ ಆದ ಹಾಗೆ ತಾನೇ? ಹೌದಮ್ಮ ಹೌದು ಮತ್ತೆ ಮತ್ತೆ ಒತ್ತಿ ಕೇಳಿದಾಗ ಅವರ ಬಳಿ ಉತ್ತರ ಬಂದಿತ್ತು. ನೋಡ್ತಾ ಇರಿ, ನನಗೆ ಅವಮಾನ ಮಾಡಿದವರಿಗೆ ಸರಿಯಾದ ಪಾಠ ಕಲಿಸ್ತೀನಿ. ಮೊನ್ನೆ ನಮ್ಮ ಒಪೋಸಿಟ್ ಗ್ಯಾಂಗ್ನವರು ನನಗೆ ಅವಮಾನ ಆದಾಗ ಲೇವಡಿ ಮಾಡಿ ನಕ್ಕಿಲ್ವಾ? ನಾನು ಆ ವಿಕ್ರಾಂತ್ ಸರ್ಗೆ ನಿಮ್ಮೆಲ್ಲರ ಮುಂದೆ ಅವಮಾನ ಮಾಡದೇ ಇದ್ದರೆ ಕೇಳಿ, ಇನ್ನು 2 ದಿನಗಳ ಒಳಗಾಗಿ ಆ ಸರ್ಗೆ ಆದ ಅವಮಾನಕ್ಕೆ ನೀವೆಲ್ಲರೂ ಚಪ್ಪಾಳೆ ತಟ್ಟಿ ನಗಬೇಕು, ಹಾಗೆ ಮಾಡ್ತೀನಿ ಆ ವಿಕ್ರಾಂತ್ ಸರ್ಗೆ ಆವೇಶದಿಂದ ಹೇಳಿದಾಗ ಅವಳ ಆವೇಶ ಕಂಡು ಗೆಳತಿಯರು ಗಾಬರಿಯಾದರು. ಏಯ್ ಏಯ್ ಸ್ಪಂದು, ಕೂಲ್ it ಯಾರ್, ಅದು ಸಾಧು ಪ್ರಾಣಿ ಕಣೆ, ಅದರ ಮೇಲ್ಯಾಕೆ ನಿನ್ನ ಪೌರುಷ ತೋರಿಸ್ತೀಯೇ ಗುಬ್ಬಿ ಮೇಲೆ, ಬ್ರಹ್ಮಾಸ್ತ್ರವೇ, ಆಮೇಲೆ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ನಮ್ಮ ಕುತ್ತಿಗೆಗೆ ಬಂದ್ಬಿಟ್ಟೀತು ಕವನ ಹೇಳಿದಳು. ಉಳಿದ ಗೆಳತಿಯರೆಲ್ಲರ ಮುಖದಲ್ಲೂ ತುಂಬ ಆತಂಕ ಕಾಣಿಸಿತು. ಸ್ಪಂದನಾಳೇನೋ ಶ್ರೀಮಂತರ ಮನೆಯಿಂದ ಬರುವ ಹುಡುಗಿ, ಏನು ಮಾಡಿದರೂ ನಡೆಯುತ್ತದೆ. ಆದರೆ ತಮ್ಮಂಥವರ ಪಾಡೇನು, ತಮ್ಮ ವಿದ್ಯಾಭ್ಯಾಸದ ಗತಿ ಯೋಚಿಸುತ್ತಿದ್ದರು ಉಳಿದ ಹುಡುಗಿಯರು. ನಿಂಗೆ ಆ ಲೆಕ್ಚರರ್ ಮೇಲೆ ಕರುಣೆಯಿದ್ರೆ ಅವರ ಜೊತೆನೇ ಹೋಗು, ನನ್ನ ಗುಂಪಿಗೆ ಸೇರಬೇಡ, ಅವರನ್ನೇ ಮದುವೆಯಾಗಿ ಅವರ ಮಕ್ಕಳಿಗೆ ತಾಯಿಯಾಗು ಕವನ ಮೇಲೆ ಸಿಟ್ಟಿನಿಂದ ದುರುಗುಟ್ಟಿ ನೋಡುತ್ತಾ ರೇಗಿ ಹೇಳಿದಳು. ಕವನಾಳ ಮುಖ ಕೆಂಪೇರಿತು. ಸ್ಪಂದನ ದಿನ ಕೈತುಂಬ ದುಡ್ಡು ತಂದು ಹೋಟೆಲ್ನಲ್ಲೋ ಕ್ಯಾಂಟೀನ್ನಲ್ಲೋ ಗೆಳತಿಯರಿಗೆ ತಿನ್ನಿಸುತ್ತಿದ್ದಳು. ಆದ್ದರಿಂದ ಸಿಹಿಗೆ ಮುತ್ತಿದ ಇರುವೆಯಂತೆ ಗೆಳತಿಯರು ಅವಳನ್ನು ಮುತ್ತಿಕೊಳ್ಳುತ್ತಿದ್ದರು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.